ವಿಜಯನಗರ ಜಿಲ್ಲೆ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಖೋ ಖೋ ಫೈನಲ್ನಲ್ಲಿ ಹರಪನಹಳ್ಳಿ ತಾಲೂಕು ಮತ್ತು ಕೂಡ್ಲಿಗಿ ತಾಲೂಕು ಫೈನಲ್ ಪಂದ್ಯಗಳು ಆಡ್ತಾ ಇವೆ. ನಿನ್ನೆ ಆ್ಯಕ್ಚುಲಿ ಮ್ಯಾಚು ಅರ್ಧ ಆಗಿತ್ತು, ಬಟ್ ಕಾರಣಾಂತರಗಳಿಂದ ಮ್ಯಾಚು ರದ್ದಾಯಿತು. ಈಗ ಮತ್ತೆ ರೀಮ್ಯಾಚ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನೋಡಬೇಕು ಹರಪನಹಳ್ಳಿ ತಾಲೂಕು ಗೆಲ್ಲುತ್ತಾ ಕೂಡ್ಲಿಗಿ ತಾಲೂಕು ಗೆಲ್ಲುತ್ತಾ, ಕಾದು ನೋಡಬೇಕು. ಅತ್ಯಂತ ರೋಮಾಂಚನಕಾರಿಯಾದ ಪಂದ್ಯ ಇದು. ನೋಡಿ ಎಷ್ಟೊಂದು ಜನ ಬಂದವ್ರೆ. ನೋಡ್
ನೀನೇ ಹೇಳ್ಬೇಕು ಮೇಲೆ ಹೋದ್ಮೇಲೆ. ಹಾ, ಮೇಲೆ ಹೋದ್ಮೇಲೆ ಹೇಳು. ಹೇಳು. ಟಾಸ್ ವಿನ್ ಬೈ ಯಾವ್ದು? ಕೊಟ್ಟೂರು. ಚಾಯ್ಸು ಚಾರ್ಜಿಂಗ್ ಅಂತ.
ಮೈನಸ್ ಮಾಡ್ತಾ ಇದ್ದಾರೆ ಬಾಗಳಿ ಅವರು, ಅಂದರೆ ಹರಪನಹಳ್ಳಿ ತಾಲೂಕು ಅವರು. ನೋಡಬೇಕು, ಒಳ್ಳೆ ಸ್ಟಾರ್ಟ್ ಸಿಕ್ಕು. ಓ ಒಟ್ಟ ಡೈವಿಂಗ್ ತುಂಬ ಸಖತ್ತಾಗಿ ಆಡ್ತವ್ರೆ ಗುರು. ಮತ್ತೆ ಮೈನಸ್ ಆಗಿದೆ. ಹರಪನಹಳ್ಳಿ ತಾಲೂಕು ವರ್ಸಸ್ ಕೊಟ್ಟೂರು ತಾಲೂಕು ಫೈನಲ್ ಪಂದ್ಯ ನಡೀತಾ ಇದೆ. ಮತ್ತೆ ಮೈನಸ್ ಮಾಡೋರೆ, ಮತ್ತೆ ಮೈನಸ್ ಆಗಿದೆ, ಮೈನಸ್ ಆಗಿದೆ. ತುಂಬಾ ರೋಚಕವಾಗಿ ನಡೀತದೆ ಮ್ಯಾಚ್ ಮಾತ್ರ.
ಕ್ರಾಸ್. ತುಂಬಾ ಉತ್ತಮವಾದ ಆಟ ಆಡ್ತಾ ಇದಾರೆ ಕೊಟ್ಟೂರು ತಾಲೂಕವರು. ಒನ್ ಔಟ್ ಆಗಿದೆ, ಒಂದ್ ಔಟ್ ಆಗಿದೆ, ಒಂದ್ ಔಟ್ ಮಾಡವ್ರೆ. ಎರಡು ನಿಮಿಷ ಆದ್ಮೇಲೆ ಆಯ್ತು. ಅವರು ತುಂಬಾ ಸ್ಟ್ರಗಲ್ ಮಾಡ್ತಾ ಇದಾರೆ ಹರಪನಹಳ್ಳಿ ತಾಲೂಕವರು, ನೋಡ್ಬೇಕು. ತುಂಬಾ ಅದ್ಭುತವಾಗಿ ಆಡ್ತಾ ಇದಾರೆ ಕೊಟ್ಟೂರು ತಾಲೂಕವರು. ಚಾನ್ಸ್ ಇದೆ, ಚಾನ್ಸ್ ಎಸ್ ಔಟ್ ಆಗಿದೆ, ಎರಡು ಔಟ್ ಆಗಿದೆ, ಎರಡು ಔಟ್ ಮಾಡೋರೆ ಹರಪನಹಳ್ಳಿ ತಾಲೂಕು ಅವರು, ನೋಡ್ಬೇಕು. ಇನ್ನೊಂದು ಮೂರು ನಿಮಿಷ ಏನೋ ಟೈಮ್ ಇದೆ ಅಷ್ಟೇ. ಓ ಚಾನ್ಸ್ ಮಿಸ್ ಆಗಿದೆ, ಓ ಮೈನಸ್ ಆಗಿದೆ, ಕುತ್ಕೋಬೇಕು. ಯಾಕೋ ಏನೋ ತುಂಬಾ ನರ್ ಔಟ್. ಎಸ್ ಮೂರು ಔಟ್ ಮಾಡೋರೆ.
ಓ ಮತ್ತೆ ಮಿಸ್ ಆಗಿದೆ. ಮೂರು ಔಟ್ ಮಾಡಿದ್ರೆ ಇವಾಗ ಹರಪನಹಳ್ಳಿ ತಾಲೂಕು ಅವರು. ಉತ್ತಮವಾದ ಆಟ ಎರಡು ತಂಡಗಳಿಂದ ಸಖತ್ತಾಗಿ ನಡೀತಾ ಇದೆ ಮಾತ್ರ ಫೈನಲ್ ಪಂದ್ಯ. ಏ ನಾಲ್ಕು ಔಟ್ ಮಾಡೋರೆ ಹರಪನಹಳ್ಳಿ ತಾಲೂಕು ಅವರು. ಫೈನಲ್ ಪಂದ್ಯದಲ್ಲಿ ಮೊದಲ ಇನ್ನಿಂಗ್ಸ್ನಲ್ಲಿ ಹರಪನಹಳ್ಳಿ ತಂಡ ನಾಲ್ಕು ಪಾಯಿಂಟ್ ಗಳಿಸ್ಕೊಂಡಿದೆ. ಈಗ ಕೊಟ್ಟೂರು ತಾಲೂಕು ತಂಡ ಎಷ್ಟು ಪಾಯಿಂಟ್ ಗಳಿಸುತ್ತೆ ನೋಡೋಣ ಬನ್ನಿ. ಮೈನಸ್ ಆಗಿದೆ. ಸೆಕೆಂಡ್ ಸೆಟ್ ಸ್ಟಾರ್ಟ್ ಆಗಿದೆ, ನೋಡಬೇಕು. ಹರಪನಹಳ್ಳಿ ತಾಲೂಕು ಅವ್ರು ನಾಲ್ಕು ಪಾಯಿಂಟ್ ಗಳಿಸ್ಕೊಂಡಿದ್ದಾರೆ. ಇವ್ರು ಎಷ್ಟು ಗಳಿಸ್ತಾರೆ ನೋಡಬೇಕು. ಒಳ್ಳೆ ಪ್ರಯತ್ನ, ಆದ್ರೆ ಇಲ್ಲ, ಸಖತ್ತಾಗಿ ಎಫರ್ಟ್ ಹಾಕಿದ್ರು. ಉತ್ತಮವಾಗಿ ಆಡ್ತಾ ಇದ್ದಾರೆ ಎರಡು ತಂಡಗಳು ಕೂಡ.
ವಾವ್, ಅಂತ ಟ್ರೈ ಮಾಡಿದ್ರೆ ಅಪೀಲ್ ಮಾಡ್ತಾ ಇದ್ದಾರೆ. ಒಂದ್ ಔಟ್ ಆಗಿದೆ ಗುರು. ಈಗ ಇಬ್ರು ಒಂದೇ ಕಡೆ ಇದ್ದಾರೆ. ಚಾನ್ಸ್ ಮಿಸ್ ಆಗಿದೆ. ಒಂದು ಉತ್ತಮವಾದ ಆಟ ಎರಡು ತಂಡಗಳಿಂದ. ಎರಡು ಔಟ್ ಆಗಿದೆ ಗುರು. ನೋಡ್ಬೇಕು, ಮ್ಯಾಚ್ ಬೆಂಕಿ ತರ ಆಡ್ತಾರೆ. ಮೂರ್ ಔಟ್ ಆಗಿದೆ. ಹೊಸ ಎಂಟ್ರಿ, ಒಳ್ಳೆ ಟ್ರೈ. ಈಗ ಆಲ್ರೆಡಿ ನಾಲ್ಕು ಹೊಡೆದವ್ರೆ ಇವ್ರು. ಆಲ್ರೆಡಿ ನಾಲ್ಕು ಹೊಡೆದವ್ರೆ ಗುರು. ಇನ್ನು ಮೂರು ನಿಮಿಷ ಕೂಡ ಆಗಿದೆ. ಕೊಟ್ಟೂರವರು ನಾಲ್ಕು ಪಾಯಿಂಟ್ ಗಳಿಸ್ಕೊಂಡಿದ್ದಾರೆ ಈಗ ಆಲ್ರೆಡಿ, ಇನ್ನೂ ಟೈಮ್ ಇದೆ. ಹಾಗೆ ಹರಪನಹಳ್ಳಿ ತಾಲೂಕು ಅವರು ನಾಲ್ಕು ಪಾಯಿಂಟ್ ಮಾತ್ರ ಗಳಿಸ್ಕೊಂಡಿದ್ದಾರೆ. ಕಾದ್ ನೋಡ್ಬೇಕು, ಕೊನೆವರೆಗೂ ಏನು ಹೇಳಕ್ಕಾಗಲ್ಲ. ಐದು ಪಾಯಿಂಟ್ ಒಂದು ಲೀಡಲ್ಲಿ ಬಂದ್ರು ಇವರು. ಆರು ಪಾಯಿಂಟ್ ಗಳಿಸ್ಕೊಂಡ್ರು. ಆರು ಪಾಯಿಂಟ್ ಗಳಿಸ್ಕೊಂಡಿದ್ದಾರೆ. ಎರಡು ಪಾಯಿಂಟ್ ಲೀಡಲ್ಲಿದ್ದಾರೆ ಕೊಟ್ಟೂರು ತಾಲೂಕು ಅವರು.
ಮೈನಸ್ ಮಾಡ್ತಾ ಇದ್ದಾರೆ ಕೊಟ್ಟೂರು ಅವ್ರು, ನೋಡಬೇಕು. ಬಟ್ ಎರಡು ಪಾಯಿಂಟ್ ಲೀಡಲ್ಲಿದ್ದಾರೆ ಈಗ ಆಲ್ರೆಡಿ. ಓ, ಏಳು ಪಾಯಿಂಟ್ ಗಳಿಸ್ಕೊಂಡಿದ್ದಾರೆ, ಮೂರು ಪಾಯಿಂಟ್ ಲೀಡಿಗೆ ಬಂದ್ರು ಗುರು. ಎಂಟು ಪಾಯಿಂಟ್ ಗಳಿಸ್ಕೊಂಡಿದ್ದಾರೆ. ಮಿಸ್ ಆಯಿತು, ಚಾನ್ಸ್ ತಗೊಂಡ್ರು ಅನ್ಸುತ್ತೆ ಹರಪನಹಳ್ಳಿ ತಾಲೂಕವರು. ಅಡ್ವಾನ್ಸ್ ಆಗಿದೆ. ಕೊಟ್ಟೂರು ತಾಲೂಕು ಎಂಟು ಪಾಯಿಂಟ್ ಗಳಿಸ್ಕೊಂಡಿದೆ, ಹರಪನಹಳ್ಳಿ ತಾಲೂಕು ನಾಲ್ಕು ಪಾಯಿಂಟ್ ಗಳಿಸ್ಕೊಂಡಿದೆ. ಕಾದು ನೋಡ್ಬೇಕು ಕೊನೆ ಮಿನಿಟ್ ವರ್ಗು ಏನ್ ಹೇಳಕ್ಕಾಗಲ್ಲ. ಎಂತ ಡೈವಿಂಗ್ ಇದ್ದರು ಸಖತ್ತಾಗಿ ಆಡ್ತಾರೆ ಎರಡು ಟೀಮ್ ಅವರು ಕೂಡ. ಒಂಬತ್ತು ಪಾಯಿಂಟ್ ಗಳಿಸ್ಕೊಂಡಿದೆ. Final match first set complete ಆಯಿತು. ಫಸ್ಟ್ ಸೆಟ್ ಅಲ್ಲಿ ಹರಪನಹಳ್ಳಿ ತಾಲೂಕು ನಾಲ್ಕು ಪಾಯಿಂಟ್ ಗಳಿಸ್ಕೊಂಡಿದೆ, ಹಾಗೆ ಕೊಟ್ಟೂರು ತಾಲೂಕು ಒಂಬತ್ತು ಪಾಯಿಂಟ್ ಗಳಿಸ್ಕೊಂಡಿದೆ. ಕಾದು ನೋಡಬೇಕು, ಇನ್ನು ಫೈನಲ್ ಸೆಟ್ ಇದೆ, ಯಾರು ಗೆಲ್ತಾರೆ ಕಾದು ನೋಡೋಣ. ಗೆದ್ದವರು ಚಾಂಪಿಯನ್ ಆಗ್ತಾರೆ, ನೆಕ್ಸ್ಟ್ ಲೆವೆಲ್ಗೆ ಕ್ವಾಲಿಫೈಡ್ ಆಗ್ತಾರೆ. ಸೋತವರು ವಾಪಸ್ ಹೋಗ್ಬೇಕಾಗತ್ತೆ. ಬನ್ನಿ, ಅತಿ ರೋಮಾಂಚನಕಾರಿಯ ಪಂದ್ಯ ಕೊನೆಯವರೆಗೂ ಏನು ಹೇಳಕ್ಕಾಗಲ್ಲ, ನೋಡ್ಕೊಂಬರೋಣ ಬನ್ನಿ.
ಮ್ಯಾಚ್ ಸ್ಟಾರ್ಟ್ ಆಗಿದೆ, ಫೈನಲ್ ಸೆಟ್ ಭರ್ಜರ್ ನಡೀತಾ ಇದೆ. ಫೈನಲ್ ಸೆಟ್ ಒಂದು ಔಟ್, ಇನ್ನೊಂದು ಹೊಡೆದ್ರೆ ಡ್ರಾ ಆಗುತ್ತೆ, ಇನ್ನು ಎರಡು ಹೊಡೆದ್ರೆ ವಿನ್ ಆಗುತ್ತೆ. ಕಾದು ನೋಡ್ಕೋಬೇಕು. ಇದು ಫೈನಲ್ ಸೆಟ್, ಫೈನಲ್ ಮ್ಯಾಚ್. ಎರಡು ಹೊಡೆದ್ರೆ ಡ್ರಾ ಇತ್ತು, ಈಗ ಆಲ್ರೆಡಿ ಒಂದು ಹೊಡೆದವ್ರೆ, ಇನ್ನೆರಡು ಹೊಡೆದ್ರೆ ವಿನ್ ಆಗುವ ವಿನ್ ಆಗುತ್ತೆ ಕೊಟ್ಟೂರು ತಾಲೂಕು. ಮ್ಯಾಚ್ ಟೈ ಆಗಿದೆ, ಮ್ಯಾಚ್ ಡ್ರಾ ಆಗಿದೆ. ಇನ್ನೊಂದು ಹೊಡೆದ್ರೆ ವಿನ್, ಇನ್ನೊಂದು ಹೊಡೆದ್ರೆ ವಿನ್ನು. ಕಾದ್ ನೋಡ್ಕೋಬೇಕು. ಆಲ್ರೆಡಿ ಈಗ ಟೈ ಆಗಿದೆ. ಗೆಲುವಿನ ಹಾದಿ ಆಲ್ಮೋಸ್ಟ್ ಕೊಟ್ಟೂರಿನ ಕಡೆಗಿದೆ, ನೋಡ್ಬೇಕು. ಗೆಲುವಿನ ಸಾಧ್ಯತೆ ಕೇವಲ ಫೈವ್ ಪರ್ಸೆಂಟ್ ಇದೆ ಹರಪನಹಳ್ಳಿ ತಾಲೂಕಿಗೆ. ಕಾದ್ ನೋಡ್ಬೇಕು, ಕಾದ್ ನೋಡ್ಬೇಕು. ಅತಿ ರೋಮಾಂಚನಕಾರಿಯಾಗಿರ್ತದೆ ಮ್ಯಾಚು. ಗೆಲ್ಲಲು ಒಂದು ಪಾಯಿಂಟ್ ಅವಶ್ಯಕತೆ ಕೊಟ್ಟೂರು ತಾಲೂಕಿಗೆ. ಕೊನೆವರೆಗೂ ಏನ್ ಹೇಳಕ್ಕಲ್ಲ ಮ್ಯಾಚು. ಗೆಲುವಿನ ಕೊನೆವರೆಗೂ ಮ್ಯಾಚ್ ಹೇಳಕ್ಕಾಗಲ್ಲ. ಈಗ ಆಲ್ರೆಡಿ ಟೈ ಆಗಿದೆ, ಕಾದ್ ನೋಡ್ಬೇಕು. ಇನ್ನೊಂದು ಪಾಯಿಂಟ್ ಗೆಲ್ಲದ್ರೆ ವಿನ್ ಆಗುತ್ತೆ ಕೊಟ್ಟೂರು. ಇನ್ನು ಫೈನಲಿ ಫೈನಲಿ ಕೊಟ್ಟೂರು ತಾಲೂಕು ಚಾಂಪಿಯನ್ ಆಯ್ತು. ಎರಡು ತಂಡಗಳು ಕೂಡ ಭರ್ಜರಿಯಾಗಿ ಆಟ ಆಡಿದ್ರು, ಆದ್ರೆ ಏನು ಮಾಡೋಕ್ಕಾಗುತ್ತೆ. ಹರಪನಹಳ್ಳಿ ತಾಲೂಕು ಫೈನಲ್ನಲ್ಲಿ ಮುಗ್ಗರಿಸಿತು, ಹಾಗೆ ಕೊಟ್ಟೂರು ಫೈನಲಲ್ಲಿ ರೋಚಕ ಜಯ ಗಳಿಸಿ ನೆಕ್ಸ್ಟ್ ಲೆವೆಲ್ಗೆ ಕ್ವಾಲಿಫೈಡ್ ಆಗಿದ್ದಾರೆ. ಏನೇ ಆಗಲಿ, ಸೋಲು ಗೆಲುವು ಮುಖ್ಯ ಅಲ್ಲ, ಭಾಗವಹಿಸೋದು ತುಂಬ ಮುಖ್ಯ. ಹಾಗೆ ಇಲ್ಲಿ ತುಂಬ ಜನ ನೋಡೋಕೆ ಬಂದಿದ್ರು, ಅವ್ರಿಗೂ ಕೂಡ ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು. ಇದೇ ಥರ ವಿಡಿಯೋಸ್ ಬೇಕಾದರೆ ನೀವು ನೋಡ್ತಾ ಇರಿ Mister Allrounder seventeen YouTube channel.